ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಬಿಸಿಲು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟದೆ. ಮಳೆ ಬಂದ್ರೆ ಸಾಕಪ್ಪ ಅನ್ನೋಂಗ್ ಆಗ್ಬಿಟ್ಟಿತ್ತು. ಇನ್ನು ನಿನ್ನೆ ಬಂದ ಮಳೆಯಿಂದ ಸ್ವಲ್ಪ ತಣ್ಣಗಾಗಿದೆ. ಬೆಳಗ್ಗೆ ಎಲ್ಲ ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿಯಾಗಿ ಒದ್ದಾಡೋ ಪರಿಸ್ಥಿತಿಯಲ್ಲಿದ್ರೆ ಸಂಜೆ ಆಗ್ತಿದ್ದಂಗೆ ಮಳೆ ಬಂದು ಎಲ್ಲಾನು ತಣ್ಣಗೆ ಮಾಡುತ್ತೆ. ಇನ್ನು ರಾಜ್ಯದ ಈ ಭಾಗಗಳಲ್ಲಿ ಇಂದು ಮತ್ತೆ ನಾಳೆ ಮಳೆ ಇನ್ನೂ ಸಾಧ್ಯತೆ ಇದೆಯಂತೆ. ಕಾದು ಕೆಂಡುವಾಗಿದ್ದ ರಾಜ್ಯದಲ್ಲಿ ಸೋಮವಾರ ಸಂಜೆ ವೇಳೆ ಮಳೆರಾಯ ತಂಪೆರೆದಿದ್ದ. ಈ ಮೂಲಕ Hot ಸಿಟಿ Bengaluru ಸೇರಿದಂತೆ ನಗರ ಪ್ರದೇಶಗಳು ತಣ್ಣಗಾಗಿದ್ವು. ಇದು ಮುಂಗಾರು ಪೂರ್ವ ಮಳೆಯಾಗಿದ್ದು ಇಂದು ಮತ್ತೆ ನಾಳೆ ಕೂಡ ಕೆಲ ಪ್ರದೇಶಗಳಲ್ಲಿ ಮಳೆಯಾಗತ್ತೆ. Bengaluru ನಗರ, ಗ್ರಾಮಾಂತರ, ಕೊಡಗು, Madikeri, Hassan, ರಾಮನಗರದಲ್ಲಿ ಇಂದು ಮಳೆಯಾಗಲಿದೆ. ದಕ್ಷಿಣ ಒಳನಾಡು ಹಾಗೂ ಮಲೆನಾಡು ಪ್ರದೇಶದಲ್ಲಿ ಕೂಡ ಮಳೆಯಾಗಲಿದೆ. ಬಿಸಿಲು ನಾಡು ಬಳ್ಳಾರಿ, ರಾಯಚೂರು ಸೇರಿದಂತೆ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾವುದೇ ಮಳೆಯ ಮುನ್ಸೂಚನೆ ಕೂಡ ಕಂಡುಬಂದಿಲ್ಲ. ಅಲ್ಲೂ ಕೂಡ ಸ್ವಲ್ಪ ಮಳೆ ಆದ್ರೆ ಸ್ವಲ್ಪ ತಣ್ಣಗಾದ್ರೂ ಆಗತ್ತೆ. ಪಾಪ ಅಲ್ಲಿನ ಜನರು ಬಿಸಿಲಿಂದ ಒದ್ದಾಡ್ತಾ ಇದ್ದಾರೆ. ಇನ್ನು Bengaluru ಲ್ಲೂ ಕೂಡ ಇವತ್ತು ನಾಳೆ ಮಳೆಯಾಗೋ ಸಾಧ್ಯತೆ ಇದೆ. ಸೊ ಅಟ್ಲೀಸ್ಟ್ ಮಳೆ ಈ ತರ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ರೆ ಸ್ವಲ್ಪ Bengaluru ಆದ್ರೂ ತಣ್ಣಗಿರತ್ತೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗಳಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ.